ಕುಮಾರಿ ಮೈತ್ರಿ ಎಂ ಉಜಿರೆ. ಈ ಈಗ ಹೊಸತಾಗಿ ಹರಿಕಥಾ ಕ್ಷೇತ್ರಕ್ಕೆ ರಂಗಪ್ರವೇಶ ಮಾಡ್ತಾರೆ ಇವತ್ತು. ಹರಿಕಥಾ ರಂಗಪ್ರವೇಶ ಅಂತಂದರೆ ನಮ್ಮ ಸಂಗೀತದಲ್ಲಿದ್ದ ಹಾಗೆ ನೃತ್ಯದಲ್ಲಿದ್ದ ಹಾಗೆ ರಂಗಪ್ರವೇಶ ಅಲ್ಲ. ನೃತ್ಯದಲ್ಲಿ ಎಲ್ಲ ಪಟ್ಟುಗಳನ್ನು ತಿಳಿದ ಮೇಲೆ ಅವರ ರಂಗಪ್ರವೇಶ. ಅದರ ಮೊದಲು ರಂಗಕ್ಕೆ ಪ್ರವೇಶ ಆದದ್ದು ರಂಗಪ್ರವೇಶ ಆಗೋದಿಲ್ಲ. ಆದರೆ ನಮ್ಮದು ಹಾಗಲ್ಲ. ಹರಿಕಥೆ ನೀವು ಕಲೀಲಿಕ್ಕೆ ಆರಂಭ ಮಾಡಿದ ಮಗುವನ್ನೇ ರಂಗಪ್ರವೇಶ ಮಾಡುವುದು. ಯಾಕೆಂತಂದರೆ ಈಜು ಕಲೀಲಿಕ್ಕೆ ಪುಸ್ತಕ ನೋಡಿ ಕಲಿತು ಜಗಲಿಯಲ್ಲಿ ಈಜಲಿಕ್ಕಾಗೋದಿಲ್ಲ. ಈಜು ಕಲಿಬೇಕು ಅಂತಿದ್ರೆ ನೀರಿಗೆ ಇಳಿಬೇಕು, ಕಲಿಯುವ ದಿವಸದಿಂದಲೇ ನೀರಿಗೆ ಇಳಿಬೇಕು.
ಹರಿ ಓಂ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ. ಗುರುರ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠೌ ದಯಾನಿಧಿಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಓಂ ಓಂ. ಲಕ್ಷ್ಮೀರಮಣ ಗೋವಿಂದ ಗೋವಿಂದ. ಏಕದಂತನೇ ಭೂತನಾಥನೇ, ಲೋಕದಿ ಪ್ರಪ್ರಥಮ ಪೂಜೆ ಪಡೆವ ಪ್ರಮತನೇ. ಏಕದಂತನೇ ಭೂತನಾಥನೇ, ಲೋಕದಿ ಪ್ರಪ್ರಥಮ ಪೂಜೆ ಪಡೆವ ಪ್ರಮತನೇ. ನಾಕಲೋಕ ಪ್ರಭೆ ಜಗಕ್ಕೆ ಇವ ದೇವನೇ, ಮೂಕನಾದ ನಿನ್ನ ಕಂಡು ಮೋದಕ ಪ್ರಿಯನೇ. ಏಕದಂತನೇ ಭೂತನಾಥನೇ, ಲೋಕದಿ ಪ್ರಪ್ರಥಮ ಪೂಜೆ ಪಡೆವ ಪ್ರಮತನೇ. ಗಣಗಳಿಗೆ ಒಡೆಯನಾದ ಗಣನಾಯಕನೇ, ಗುಣಸಾಸಿರ ಹೊಂದಿರುವೆ ಗುಣದಾಯಕನೇ. ಗಣಗಳಿಗೆ ಒಡೆಯನಾದ ಗಣನಾಯಕನೇ, ಗುಣಸಾಸಿರ ಹೊಂದಿರುವೆ ಗುಣದಾಯಕನೇ. ಬಣಗುಡುತಿಹ ಮನದ ಷಡ್ವೈರಿಗಳ ಮುದದಿ, ಬಣಗುಡುತಿಹ ಮನದ ಷಡ್ವೈರಿಗಳ ಮುದದಿ, ಅಣಗಿಸು ನೀ ನಿನ್ನ ಪಾಶಾಂಕುಶ ಬಲದಿ. ಏಕದಂತನೇ ಭೂತನಾಥನೇ, ಲೋಕದಿ ಪ್ರಪ್ರಥಮ ಪೂಜೆ ಪಡೆವ ಪ್ರಮತನೇ. ಆನೆ ಮೊಗದಿ ನಗುತ್ತಲಿರುವ ವಿಘ್ನರಾಜನೇ, ಬಾನೆತ್ತರ ಬೆಳೆದ ಕೋಟಿ ಸೂರ್ಯ ತೇಜನೇ. ಆನೆ ಮೊಗದಿ ನಗುತ್ತಲಿರುವ ವಿಘ್ನರಾಜನೇ, ಬಾನೆತ್ತರ ಬೆಳೆದ ಕೋಟಿ ಸೂರ್ಯ ತೇಜನೇ. ಮಾನವಂತರನ್ನು ಪೊರೆವ ಹೇ ಮನಮೋಹನನೇ, ಮಾನವಂತರನ್ನು ಪೊರೆವ ಹೇ ಮನಮೋಹನನೇ, ಮುನಿವರದನ ಕೃಪೆಯ ಕೊಡಿಸು ಲಂಬೋದರನೇ. ಏಕದಂತನೇ ಭೂತನಾಥನೇ, ಲೋಕದಿ ಪ್ರಪ್ರಥಮ ಪೂಜೆ ಪಡೆವ ಪ್ರಮತನೇ. ಲೋಕದಿ ಪ್ರಪ್ರಥಮ ಪೂಜೆ ಪಡೆವ ಪ್ರಮತನೇ. ಲೋಕದಿ ಪ್ರಪ್ರಥಮ ಪೂಜೆ ಪಡೆವ ಪ್ರಮತನೇ.
ವಿಘ್ನೇಶ್ವರ ಮಹಾರಾಜ ಕಿ ಜೈ. ಗೋಪಾಲ ಕೃಷ್ಣ ಭಗವಾನ್ ಕಿ ಜೈ. ಲೀಲಾ ನಾಟಕ ಸೂತ್ರಧಾರಿ ಹರಿ ಲೀಲೆಯ ತೋರಿದ ಇಳೆಯೊಳಗೆ. ಲೀಲಾ ನಾಟಕ ಸೂತ್ರಧಾರಿ ಹರಿ ಲೀಲೆಯ ತೋರಿದ ಇಳೆಯೊಳಗೆ. ಬಾಲಕನಾಗೀತ ನಾಡಿದಾಟದಿ, ಬಾಲಕನಾಗೀತ ನಾಡಿದಾಟದಿ ಕಲಿಸಿದ ನಾ ಬುದ್ಧಿ ಅಸುರರಿಗೆ. ಲೀಲಾ ನಾಟಕ ಸೂತ್ರಧಾರಿ ಹರಿ ಲೀಲೆಯ ತೋರಿದ ಇಳೆಯೊಳಗೆ. ಬಾ ಕೃಷ್ಣ ಕೃಷ್ಣ ಹರಿ ಕೃಷ್ಣ ಕೃಷ್ಣ ಹರಿ ಕೃಷ್ಣ ಕೃಷ್ಣ ಹರಿ ಕೃಷ್ಣ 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 ಹರಿ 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 ಕೃಷ್ಣ. ಲೀಲಾ ನಾಟಕ ಸೂತ್ರಧಾರಿ ಹರಿ ಲೀಲೆಯ ತೋರಿದ ಇಳೆಯೊಳಗೆ ಇಳೆಯೊಳಗೆ ಇಳೆಯೊಳಗೆ. ಲೀಲಾ ನಾಟಕ ಪ್ರವೀಣನಾದ ಶ್ರೀಮನ್ನಾರಾಯಣನು ದೇವಕೀ ದೇವಿಯ ಎಂಟನೇ ಗರ್ಭದಲ್ಲಿ ತನ್ನ ಎಂಟನೇ ಅವತಾರವನ್ನೆತ್ತಿ ಬಂದಿದ್ದಾನೆ. ಮಾವನಾದ ದುಷ್ಟ ಕಂಸನಿಂದ ರಕ್ಷಣೆಯನ್ನು ಪಡೆಯಲು ಈಗಾಗಲೇ ನಂದಗೋಕುಲವನ್ನು ಸೇರಿದ್ದಾನೆ. ಹುಟ್ಟಿದ್ದು ಮಥುರೆಯಲ್ಲಾದರೂ ಅವನು ಬೆಳೆದದ್ದು ನಂದಗೋಕುಲದಲ್ಲಿ, ಯಶೋಧಾದೇವಿಯ ದಿವ್ಯ ಮಡಿಲಲ್ಲಿ. ಶ್ರೀಹರಿ ಜನಿಸಿ ಬಂದದ್ದೇ ದುಷ್ಟ ಶಿಕ್ಷಣಕ್ಕಲ್ಲವೇ?
ದೀಪ ಉರಿಸಿದಾಗ ಪತಂಗಗಳೆಲ್ಲ ಆ ದೀಪದ ಜ್ವಾಲೆಯ ಸುತ್ತ ಸೇರಿ ಕೊನೆಗೆ ಜ್ವಾಲೆಯ ತಾಪಕ್ಕೆ ಸಿಲುಕಿ ಸಾಯುವುದಿಲ್ಲವೇ? ಅದರಂತೆ ದಾನವಾಂತಕನಾದ ಶ್ರೀಹರಿ ಅವತರಿಸಿದ ಕ್ಷಣವೇ ದುಷ್ಟ ರಕ್ಕಸರೆಲ್ಲ ಸೇರಿ ಹರಿಯನ್ನು ಮುತ್ತಿ ದಾಳಿ ಇಡತೊಡಗಿದ್ದಾರೆ. ಬಂದಳ ಪುತನಿಯು ಭರದಿ ಕಂದರನು ಕೊಲ್ಲುತ್ತಲಿ ಕ್ಷಣದಿ, ಅಂದು ಹರಿ ಗೋವಿಂದನನು ತಾನೆತ್ತಿ ಒಲವಿನಲಿ ಚಂದದಲ್ಲಿ ವಿಷಭರಿತ ಸ್ತನವನು ಕಂದನ ಬಾಯೊಳಗೆ ತುರುಕಿಸೆ ಕೊಂದನ ರಕಸಿಯ ಕ್ಷಣದಲ್ಲಿ ರಕ್ತ ಇರುತ್ತಲೀ ಬಂದಳ ಪುತನಿಯು ಭರದಿ. ವಿಷ ಕುಡಿಸಲೆಂದು ಬಂದ ಪುತನಿಯನ್ನು ಸಂಹಾರ ಮಾಡಿದ ಆ ಬಾಲಕ ಹರಿಗೆ ಗೋಪಿಯರೆಲ್ಲ ಸೇರಿ ದೃಷ್ಟಿ ತೆಗೆಸಿದರಂತೆ. ಹೀಗಿರಲಾಗಿ ಒಂದು ದಿನ ಯಶೋದೆಯು ಬಾಲಕೃಷ್ಣನನ್ನು ಒಂದು ಶಕಟ ಅಂದರೆ ಗಾಡಿಯ ಅಡಿಯಲ್ಲಿ ಮಲಗಿಸಿ ತನ್ನ ಕೆಲಸದಲ್ಲಿ ಮಗ್ನಳಾಗಿದ್ದಾಳೆ. ಅದು ಬರಿಯ ಗಾಡಿಯಾಗಿರಲಿಲ್ಲ, ಹಿಂದೆ ಹಿರಣ್ಯಾಕ್ಷ ಎಂಬ ದಾನವನ ಮಗನಾದ ಉತ್ತಕಚ ಎಂಬುವನು ಗರ್ವದಿಂದ ನಡೆದಾಡುತ್ತಿರುವಾಗ ಲೋಮಶ ಮಹಾಮುನಿಯ ಆಶ್ರಮದ ಮರಗಳನ್ನು ತುಳಿದು ಮುರಿದು ಹಾಕಿದ. ಇದರಿಂದ ಕೋಪಗೊಂಡ ಲೋಮಶ ಮಹಾಮುನಿಯು ಉತ್ತಕಚನಿಗೆ ನೀನೊಬ್ಬ ಭೂತನಾಗು ಎಂಬುದಾಗಿ ಶಾಪವಿತ್ತನಂತೆ. ಇದರಿಂದ ದುಃಖಿತನಾಗಿ ಉತ್ತಕಚನು ಮುನಿಯಲ್ಲಿ ಕ್ಷಮೆ ಕೇಳಿದ. ಆಗ ಮುನಿಯು, ನೀನು ಇಂದು ಮುರಿದು ಹಾಕಿದ ಮರಗಳಿಂದಲೇ ತಯಾರಿಸಿದ ಗಾಡಿಯಲ್ಲಿ ಆವಾಹಿತನಾಗಿರು. ದ್ವಾಪರ ಯುಗದಲ್ಲಿ ವಿಷ್ಣುವಿನ ಅವತಾರವಾದ ಹರಿಯ ಪಾದ ಸೋಂಕಿದಾಗ ನಿನ್ನ ಶಾಪ ವಿಮೋಚನೆಯಾಗುವುದು. ಈ ಕಾರಣದಿಂದ ಆ ರಕ್ಕಸನು ಶಕಟದ ರೂಪದಲ್ಲೇ ಹರಿಯನ್ನು ಕಾಯುತ್ತಿದ್ದನಂತೆ. ಇದೇ ಸಂದರ್ಭದಲ್ಲಿ ಶಕಟದ ಕೆಳಗೆ ಮಲಗಿಸಿದ್ದ ಹರಿಯು ಅಲ್ಲೇ ಕೆಳಗೆ ಮಲಗಿ ಆಟವಾಡುತ್ತಾ ಆಟವಾಡುತ್ತಾ ತನ್ನೆರಡು ಕಾಲುಗಳನ್ನೆತ್ತಿ ಆ ಗಾಡಿಯನ್ನು ಅಡಿ ಭಾಗದಿಂದ ಒತ್ತೇ ಬಿಟ್ಟನಂತೆ. ಆಗ ವಿಚಿತ್ರವಾದ ಶಬ್ದದೊಂದಿಗೆ ಗಾಡಿ ಆಗಸಕ್ಕೆ ನೆಗೆಯಿತು. ಹಾರಿತು ಹಾರಿತು ಗಾಡಿ ಮೇಲೆ ಹಾರಿತು, ಏರಿತು ಏರಿತು ಗಾಡಿ ಬಾನಿಗೇರಿತು. ಹಾರಿತು ಹಾರಿತು ಗಾಡಿ ಮೇಲೆ ಹಾರಿತು, ಏರಿತು ಏರಿತು ಗಾಡಿ ಬಾನಿಗೇರಿತು. ಕೃಷ್ಣ ಕೃಷ್ಣ ಹರಿ ಕೃಷ್ಣ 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 ಹರಿ ಕೃಷ್ಣ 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 ಹರಿ ಕೃಷ್ಣ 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 ಹರಿ ಕೃಷ್ಣ ಕೃಷ್ಣ. ಹಾರಿತು ಹಾರಿತು ಗಾಡಿ ಮೇಲೆ ಹಾರಿತು, ಏರಿತು ಏರಿತು ಗಾಡಿ ಬಾನಿಗೇರಿತು, ಹಾರಿತು ಹಾರಿತು ಗಾಡಿ ಮೇಲೆ ಹಾರಿತು, ಏರಿತು ಏರಿತು ಗಾಡಿ ಬಾನಿಗೇರಿತು. ಗೋಪಾಲ ಕೃಷ್ಣ ಭಗವಾನ್ ಕಿ ಜೈ. ಈ ಪ್ರಕಾರವಾಗಿ ಮೇಲಕ್ಕೆ ಹಾರಿದ ಗಾಡಿ ಕೆಳಕ್ಕೆ ಬೀಳುತ್ತಲೇ ದೊಡ್ಡ ಗಾತ್ರದ ರಕ್ಕಸನ ರೂಪದಿಂದ ದಪ್ಪನೆ ಭೂಮಿಗೆ ಬಿತ್ತು. ಬಾಯೆಲ್ಲ ರಕ್ತಸಿಕ್ತವಾಗಿ ಕೆಳಬಿದ್ದ ಆ ರಕ್ಕಸನು ತನ್ನ ಶಾಪ ವಿಮೋಚನೆ ಮಾಡಿದ ಹರಿಯನ್ನು ನಮಸ್ಕರಿಸುತ್ತಲೇ ಕೊನೆಯುಸಿರೆಳೆದನು. ಆಗಲೇ ಓಡೋಡಿ ಬಂದ ಗೋಕುಲ ನಿವಾಸಿಗಳು ಈ ದೃಶ್ಯವನ್ನು ನೋಡಿ ಅಚ್ಚರಿಯಿಂದ ಹರಿಯನ್ನು ಸ್ತುತಿಸಿದರಂತೆ. ಗೋವಿಂದ ಗೋವಿಂದ ಭಕ್ತವತ್ಸಲ ಗೋವಿಂದ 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 ಭಕ್ತವತ್ಸಲ ಗೋವಿಂದ. ಕೃಷ್ಣ ಕೃಷ್ಣ ಹರಿ ಕೃಷ್ಣ ಕೃಷ್ಣ ಹರಿ ಕೃಷ್ಣ ಕೃಷ್ಣ ಹರಿ ಗೋವಿಂದ. ಕೃಷ್ಣ ಕೃಷ್ಣ ಹರಿ ಕೃಷ್ಣ ಕೃಷ್ಣ ಹರಿ ಕೃಷ್ಣ ಕೃಷ್ಣ ಹರಿ ಗೋವಿಂದ. ಕೃಷ್ಣ ಕೃಷ್ಣ ಹರಿ ಕೃಷ್ಣ ಕೃಷ್ಣ ಹರಿ ಕೃಷ್ಣ ಕೃಷ್ಣ ಹರಿ ಗೋವಿಂದ. ಗೋವಿಂದ ಗೋವಿಂದ ಭಕ್ತವತ್ಸಲ ಗೋವಿಂದ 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 ಭಕ್ತವತ್ಸಲ ಗೋವಿಂದ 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 ಭಕ್ತವತ್ಸಲ ಗೋವಿಂದ ಭಕ್ತವತ್ಸಲ ಗೋವಿಂದ ಭಕ್ತವತ್ಸಲ ಗೋವಿಂದ. ಗೋಪಾಲ ಕೃಷ್ಣ ಭಗವಾನ್ ಕಿ ಜೈ. ಹೀಗೆ ಭಗವಾನ್ ಶ್ರೀಕೃಷ್ಣನು ದುಷ್ಟರನ್ನೆಲ್ಲ ಸಂಹರಿಸಲೋಸ್ಕರವಾಗಿ ಅವತರಿಸಿದವನು. ತನ್ನ ಬಾಲಲೀಲೆಯ ಮೂಲಕವಾಗಿ ಅದೆಷ್ಟೋ ದುಷ್ಟರನ್ನೆಲ್ಲ ಸಂಹಾರ ಮಾಡಿ ಲೋಕರಕ್ಷಕನೆನಿಸಿದ ಶ್ರೀಹರಿಯು ಲೀಲಾ ನಾಟಕ ಸೂತ್ರಧಾರಿಯಲ್ಲವೇ? ಲೀಲಾ ನಾಟಕ ಸೂತ್ರಧಾರಿ ಹರಿ ಲೀಲೆಯ ತೋರಿದ ಇಳೆಯೊಳಗೆ, ಲೀಲಾ ನಾಟಕ ಸೂತ್ರಧಾರಿ ಹರಿ, ಲೀಲೆಯ ತೋರಿದ ಇಳೆಯೊಳಗೆ. ಬಾಲಕನಾಗಿ ತಾನಾಡಿದ ಆಟದಿ ಕಲಿಸಿದ ನಾ ಬುದ್ಧಿ ಅಸುರರಿಗೆ, ಕಲಿಸಿದ ನಾ ಬುದ್ಧಿ ಅಸುರರಿಗೆ. ಲೀಲಾ ನಾಟಕ ಸೂತ್ರಧಾರಿ ಹರಿ, ಲೀಲೆಯ ತೋರಿದ ಇಳೆಯೊಳಗೆ, ಲೀಲೆಯ ತೋರಿದ ಇಳೆಯೊಳಗೆ, ಲೀಲೆಯ ತೋರಿದ ಇಳೆಯೊಳಗೆ. ಅಂತಹ ಭಗವಂತನು ನಮ್ಮ ಮನಸ್ಸಿನಲ್ಲಿರುವ ಅಸುರರನ್ನೆಲ್ಲ ಸಂಹಾರ ಮಾಡಿ ನಮ್ಮನ್ನು ಸನ್ಮಾರ್ಗದತ್ತ ನಡೆಸಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ, ನನಗೆ ಹರಿಕತೆಯನ್ನು ಮಾಡಲು ಅವಕಾಶ ಮಾಡಿಕೊಟ್ಟ ಕೀರ್ತನಾ ಕುಟೀರ ಸಂಸ್ಥೆಗೂ, ಹರಿಕತೆಯನ್ನು ಹೇಳಿಕೊಟ್ಟ ಶ್ರೀಮತಿ ಶಾಂಭವಿ ಶಂನಡಿಗ ಇವರಿಗೂ, ಹರಿಕತೆಯನ್ನು ಕಲಿಯಲು ಪ್ರೋತ್ಸಾಹಿಸಿದ ನನ್ನ ಹೆತ್ತವರಿಗೂ, ಹಿಮ್ಮೇಳದಲ್ಲಿ ಸಹಕರಿಸಿದವರಿಗೂ, ಉತ್ತಮ ಧ್ವನಿವರ್ಧಕ ವ್ಯವಸ್ಥೆಯನ್ನು ಮಾಡಿಕೊಟ್ಟವರಿಗೂ ಹಾಗೂ ಇಷ್ಟು ಹೊತ್ತು ನನ್ನ ಹರಿಕತೆಯನ್ನು ಶ್ರದ್ಧೆಯಿಂದ ಕೇಳಿದ ನಿಮಗೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಕತೆಗೆ ಮಂಗಲವನ್ನು ಹಾಡೋಣ. ಮಂಗಲಂ ಭಗವಾನ್ ವಿಷ್ಣು, ಮಂಗಲಂ ಮಧುಸೂದನ, ಮಂಗಲಂ ದೇವಕಿ ಪುತ್ರೋ, ಮಂಗಲಂ ಗರುಡಧ್ವಜ. ಓಂ ಓಂ ಓಂ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ.